ಮುದ್ದಿಟ್ಟು ತನ್ನ ಹರ್ಷಾಶ್ರುಗಳಿಂದಲೇ ಅವುಗಳನ್ನು ತೊಳೆದ. ನಿಮಿಷಾರ್ಧದಲ್ಲಿ ನಡೆದ ಈ ವಿಸ್ಮಯಕರ ಪ್ರಸಂಗವನ್ನು ತೆರೆದ ಕಣ್ಣುಗಳಿಂದ ವೀಕ್ಷಿಸುತ್ತಿದ್ದ ಭಕ್ತರೆಲ್ಲ ವಿಗ್ರಹಗಳಂತಾದರು. ಇವರೀರ್ವರ ನಡುವೆ ಯಾವ ಮೌನ ಸಂವಾದ ಸಾಗಿದೆಯೆಂಬುದನ್ನು ಅವರು ಊಹಿಸಲಾರದಾಗಿದ್ದರು. ಸ್ವಲ್ಪ ಹೊತ್ತಿನಲ್ಲಿ ಶ್ರೀರಾಮಕೃಷ್ಣರು ಪ್ರಕೃತಿಸ್ಥರಾಗಿ ಅವರ ಕೈಹಿಡಿದು ಒಳಗೆ ಕರೆತಂದರು. ಅವನಿಗಾಗಿ ಒಂದು ಚಾಪೆ ಹಾಕಿ ತಾವೊಂದರ ಮೇಲೆ ಕುಳಿತರು. ಎರಡು ಚಾಪೆಗಳ ಮಧ್ಯ ಸಣ್ಣ ಅಂತರವಿದ್ದುದನ್ನು ತೋರಿಸುತ್ತ, ಸ್ವಲ್ಪ ಹವ್ಯಾಸವಾಗಿ ನೋಡು, ಒಂದು ಬೆರಳಿನಷ್ಟು ಅಂತರವಿರಿಸಿದ್ದೇನೆ ಎಂದರು. ವಿಲಿಯಮ್ಸ್ ಮುಗುಳ್ನಕ್ಕು ನುಡಿದ, ಸ್ವಾಮಿ, ಚಾಪೆಗಳ ನಡುವೆ ಅಂತರವಿರಬಹುದು. ಆದರೆ ನನ್ನ ಹೃದಯ ಅದಾಗಲೇ ನಿಮ್ಮದರೊಂದಿಗೆ ಸೇರಿಕೊಂಡುಬಿಟ್ಟಿದೆ. ಯಾರಾದರೂ ದೇವರನ್ನು ಪ್ರತ್ಯಕ್ಷ ಕಾಣಲು ಸಾಧ್ಯವೇ? ಈ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳುವುದೇ ಅವನ ಪಂಜಾಬಿನಿಂದ ಬಂಗಾಳದವರೆಗೆ ಬಂದದ್ದರ ಮುಖ್ಯೋದ್ದೇಶ. ಆದರೆ ಪರಮಾರ್ಥವನ್ನು ಅದಾಗಲೇ ಪಡೆದುಕೊಂಡಿದ್ದ. ಏನದು? ಅವನೇ ಇದನ್ನು ಆಮೇಲೆ ಭಕ್ತರಿಗೆ ತಿಳಿಸುತ್ತಾನೆ, ನಾನು ಶ್ರೀರಾಮಕೃಷ್ಣರಲ್ಲಿ ಸ್ವಯಂ ಯೇಸುಕ್ರಿಸ್ತನನ್ನು ಕಣ್ಣಾರೆ ಕಂಡು ಧನ್ಯನಾದೆ ಎಂದು. ತಾನು ಬಂದಿರುವುದು ಒಬ್ಬ ಹಿಂದೂವಿನ ಸನ್ನಿಧಿಗೆ ಎಂಬುದನ್ನೇ ಆತ ಮರೆತಂತಿತ್ತು. ತನ್ನ ಇಷ್ಟದೇವನಾದ ಯೇಸುಕ್ರಿಸ್ತನು ಶ್ರೀರಾಮಕೃಷ್ಣರ ಶರೀರದಲ್ಲಿ ಆವಿರ್ಭವಿಸಿದ್ದಾನೆಂದು ಕಂಡುಕೊಂಡ. ಆತ ಪರಮಭಕ್ತಿಯಿಂದ ಕೈಮುಗಿದುಕೊಂಡೇ ಕುಳಿತಿದ್ದ. ಪ್ರಾರಂಭದ ಕೆಲವು ಮಾತುಗಳಾದ ಮೇಲೆ ಶ್ರೀರಾಮಕೃಷ್ಣರು ಆತನನ್ನು ಇದ್ದಕ್ಕಿದ್ದಂತೆ ಪ್ರಶ್ನಿಸಿದರು, ಒಳ್ಳೆಯದು, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಇದು ಯಾರೆಂದು ನಿನ್ನ ಭಾವನೆ? ಒಡನೆಯೇ ಆತ ದೃಢಸ್ವರದಲ್ಲಿ ಉತ್ತರಿಸುತ್ತಾನೆ, ಸ್ವಾಮಿ, ಭಗವಂತನ ಪುತ್ರನೂ ಜ್ಯೋತಿರ್ಮಯನೂ ಆದ ಯೇಸುಕ್ರಿಸ್ತನೇ ನೀವು. ಅದಾದ ಮೇಲೆ ಅವನು ಇನ್ನೂ ಕೆಲವು ಬಾರಿ ಶ್ರೀರಾಮಕೃಷ್ಣರನ್ನು ಸಂದರ್ಶಿಸಿದ. ಇವು ಅವನಲ್ಲಿ ಅಚ್ಚಳಿಯದ ಪ್ರಭಾವ ಬೀರಿ ಆತನ ಆಧ್ಯಾತ್ಮಿಕ ಜೀವನವನ್ನು ಸಮೃದ್ಧಗೊಳಿಸಿದವು.